ವೇದಿಕೆ ಮೆಚ್ಚಿದ ಸದಸ್ಯರು ಪ್ರಶಸ್ತಿ ಜೊತೆಗೆ ಶ್ರೀ ವಿಜಯದಾಸರ ಕೃತಿಗಳ ಗಾಯನ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ, ಹಾಗೆಯೇ ವೇದಿಕೆಯಲ್ಲಿ ಎರಡೂವರೆ ಲಕ್ಷ ಪಾಯಿಂಟ್ಸ್ ಅನ್ನು ಪಡೆದು ಮೂವಿಂಗ್ ಸ್ಟಾರ್ ಬಿರುದನ್ನು ಪಡೆದಿದ್ದಾರೆ. ಇವರಿಗೆ ಅಭಿನಂದನೆಗಳು. ಶ್ರೀಮತಿ ಪ್ರಭಾ ಜೋಯ್ಸ್ ಮತ್ತು ಸುಬ್ರಹ್ಮಣ್ಯ ಜೋಯ್ಸ್ ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀಮತಿ ತನು ಚಿಣ್ಣಪ್ಪ ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀಮತಿ Veena natraj ಇವರಿಗೂ ಕೂಡ ಅಭಿನಂದನೆಯನ್ನು ತಿಳಿಸ್ತೀನಿ. ಶ್ರೀಯುತ ಸುಬ್ರಹ್ಮಣ್ಯ ಆಚಾರ್ಯ ಇವರು ನಮ್ಮ ವೇದಿಕೆಯಲ್ಲಿ ಒಂದು ಲಕ್ಷ ಪಾಯಿಂಟ್ಸ್ ಅನ್ನ ಪಡೆದು ರೈಸಿಂಗ್ ಸ್ಟಾರ್ ಬಿರುದನ್ನ ಪಡೆದಿದ್ದಾರೆ. ಇವರಿಗೂ ಕೂಡ ಅಭಿನಂದನೆ ತಿಳಿಸ್ತೀನಿ. ಶ್ರೀಯುತ ರಾಮ್ ಎಸ್ ಎ, ಶ್ರೀಮತಿ ಮಾಲಿನಿ ವಿ ಭಟ್ ಇವರು ಶ್ರೀ ಶಾರದಾ ಕಲಾ ವೇದಿಕೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಭಾವಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆದಿದ್ದಾರೆ. ಇವರಿಗೂ ಕೂಡ ಅಭಿನಂದನೆಗಳು. ವೇದಿಕೆ ಮೆಚ್ಚಿದ ಸದಸ್ಯರು ಪ್ರಶಸ್ತಿಯನ್ನು ಪಡೆದ ಎಲ್ಲರಿಗೂ ಅಭಿನಂದನೆಗಳು.